ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಉತ್ತರ ಕರ್ನಾಟಕದ ಹೆಸರಾಂತ ಜಾನಪದ ಗಾಯಕ ಬಾಳು ಬೆಳಗುಂದಿ ಹಾಗೂ ಜಾನಪದ ಗಾಯಕಿ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರ ಮದುವೆಯು ನಿನ್ನೆ ಅತಿ ವಿಜೃಂಭಣೆಯಿಂದ ಸಡಗರದಿಂದ ನೆರವೇರಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಜಾನಪದ ಕಲಾವಿದರು ಆಗಮಿಸಿ ಆಶೀರ್ವದಿಸಿದರು. ಅವರಷ್ಟೇ ಅಲ್ಲದೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಲೇಡಿ ರಾಕ್ ಸ್ಟಾರ್ ಎಂದು ಹೆಸರನ್ನ ಪಡೆದಿರುವ ಹಾಗೂ ನನ್ನದಿಲ್ಲ ನನ್ನದಿಲ್ಲ ಹಾಡಿನ ಖ್ಯಾತಿಯ ಹಾಗೂ ಬಾಳು ಬೆಳಗುಂದಿ ಅವರು ಹಾಡಿರುವ ಕುಣಿತಾಳೋ ಕುಣಿತಾಳೋ ಹಾಡಿನ ಖ್ಯಾತಿಯ ರಾಕ್ ಸ್ಟಾರ್ ಜ್ಯೋತಿಯವರು ಕೂಡ ಆ ಒಂದು ಮದುವೆಗೆ ಆಗಮಿಸಿ ಆ ವಧುವರರಿಗೆ ಆಶೀರ್ವದಿಸಿದ್ದಾರೆ. ಅಷ್ಟೇ ಅಲ್ಲದೆ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರಿಗೆ ಕಾಲ್ಗೆಜ್ಜೆಯನ್ನ ಉಡುಗೊರೆಯಾಗಿ ನೀಡಿದ್ರೆ, ಇತ್ತ ಬಾಳು ಬೆಳಗುಂದಿ ಅವರಿಗೆ ಒಂದು ಬ್ರೆಸ್ಲೆಟ್ ಅನ್ನ ಕೂಡ ಉಡುಗೊರೆಯಾಗಿ ರಾಕ್ ಸ್ಟಾರ್ ಜ್ಯೋತಿಯವರು ನೀಡಿದ್ದಾರೆ. ಈ ಒಂದು ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಿಗೆ ವಿಶೇಷವಾದ ಮೆಚ್ಚುಗೆಯನ್ನ ವ್ಯಕ್ತಪಡಿತಾ ಇದೆ. ಏಕೆ ಅಂತಂದ್ರೆ ಅವರ ಅಭಿಮಾನಿಗಳು ಆ ಒಂದು ಪೋಸ್ಟ್ಗೆ ಸೂಪರ್ ಅಕ್ಕ ಎಂದು ಕಮೆಂಟ್ಗಳನ್ನ ಮಾಡ್ತಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.